Good morning DXN. ಇವತ್ತಿನ ದಿವಸ ನಮ್ಮ ಶೈಲಾ ಶೆಟ್ಟಿ ಮೇಡಮ್ ಅವ್ರಿಗೆ ನಾವು ಮುಖ್ಯವಾದ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಅದಕ್ಕಿಂತ ಮುಂಚಿತವಾಗಿ, my name is Ananda Masali, Bagalkot, Karnataka state. My mobile number is 9242494770. Madam ಅವರು, ಈಗ ನಾವು ಈ DXN ಪ್ರಾಡಕ್ಟ್ಗಳು ಭಾಳ ಚಲೋ ಅದಾವ ಅಂತ ಕೇಳಿವಿ, ನಾವು ತಗೊಂಡಿವಿ, ನಮಗೂ ಚಲೋ ಅನ್ಸಿದೆ. ಮತ್ತೆ ಈ ಪ್ರಾಡಕ್ಟ್ಗಳನ್ನು ತಗೊಳ್ಳೋರು ಖರ್ಚು ಮಾಡ್ಬೇಕಾಗ್ತದೆ. ಒಂಚೂರು ಇವು ಕಾಸ್ಟ್ಲಿ ಅದಾವ. ಯಾಕಂದ್ರೆ ಒಳ್ಳೇದು ಯಾವಾಗಲೂ ಕಾಸ್ಟ್ಲಿ ಇರ್ತದೆ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾವ್ದು ಒಳ್ಳೇದದ ಅದು ಕಾಸ್ಟ್ಲಿ ಇರ್ತದೆ. ಇದು ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಜನರಿಗೆ ಕಷ್ಟ ಆಗ್ತದೆ. ಅದಕ್ಕೆ ಇದನ್ನೇನಾದರೂ ಪ್ರಾಡಕ್ಟ್ಗಳನ್ನು ತಗೊಳ್ಳೋದ್ರಿಂದ ಅವರು ಇದನ್ನ ಫ್ರೀ ಮಾಡ್ಕೊಳ್ಳಿಕ್ಕಾಗಲಿ ಅಥವಾ ಇದರಲ್ಲಿ ಏನಾದರೂ ಉತ್ಪಾದನೆ ಮಾಡ್ಕೊಳ್ಳಿಕ್ಕಾಗಲಿ ಸಾಧ್ಯ ಇದೆ ಮೇಡಮ್? ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡಿ please.
Okay, thank you sir. Very good ಕ್ವಶನನ್ನು ನೀವು ಕೇಳಿದ್ದೀರಾ. ಯಾಕೆ ಅಂತ ಹೇಳಿದರೆ DXN ಪ್ರಾಡಕ್ಟ್ಗಳು ಕಾಸ್ಟ್ಲಿ ಅಲ್ಲ. ಯಾಕೆ ಅಂತ ಹೇಳಿದರೆ ಅವುಗಳ ವ್ಯಾಲ್ಯೂ ಆ ಥರ ಇದೆ. ಒಂದು ಪೇಸ್ಟನ್ನಾಗಲಿ ಅಥವಾ ನೀವು ಸೋಪನ್ನಾಗಲಿ ಅಥವಾ ಟೀಯನ್ನಾಗಲಿ ನೀವು ಬಳಸಿದಾಗ ಅದರ ಪ್ರಯೋಜನಗಳು ಯಾವ ರೀತಿ ಅಂತ ಹೇಳಿದರೆ, ತಲೆಯಿಂದ ಹಿಡಿದು ಕಾಲವರೆಗೂ ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ತೆಗೆದು ಹೊರಗಡೆ ಹಾಕ್ಬಿಡ್ತದೆ. ನೀವು ಹೋಗಿ ಒಂದು MRI scanning ಮಾಡಿದರೂ ನಿಮ್ಗೆ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಆಗ್ಬೋದು, ಮತ್ತು ಗ್ಯಾನೋಡರ್ಮಾ ಸರಿಯಾಗಿ ತಗೊಂಡಾಗ ಆ ಮಿಸ್ಟೇಕ್ ಆಗಲಿಕ್ಕಿಲ್ಲ. ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟು, ಇದನ್ನು ಫ್ರೀಯಾಗಿಯೂ ಕೂಡ ನಾವು ಮಾಡ್ಕೊಳ್ಬೋದು, ಫ್ರೀಯಾಗಿಯೂ ಕೂಡ ಉಪಯೋಗಿಸ್ಬೋದು. ಅದು ಹೇಗೆ ಅಂತ ಹೇಳಿದರೆ, ಫಸ್ಟ್ ನೀವು ತೊಗೊಂಡ್ರಾ, ನೀವು ಉಪಯೋಗಿಸಿದ್ರಾ, ನಿಮ್ಗೆ ಒಳ್ಳೆಯ ಆರೋಗ್ಯ ಸಿಕ್ತು, ನೀವು ಆ ವಿಷಯವನ್ನು ನಿಮ್ಮಲ್ಲೇ ಇಟ್ಕೊಳ್ಬೇಡಿ. ನಿಮ್ಮ ಸುತ್ತಮುತ್ತ ಇರುವ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನೇಬರ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಯಾರಿಗೇ ಆಗಲಿ ಸ್ವಲ್ಪ ಈ ಗ್ಯಾನೋಡರ್ಮಾದ ಬಗ್ಗೆ ಒಂದು ಮಾತನ್ನು ಹೇಳಿ, ಅವರು ಕೂಡ ಉಪಯೋಗಿಸಿ ನೋಡ್ತೇನೆ ಅಂತ ಹೇಳ್ತಾರೆ. ಆವಾಗ ಏನಾಗ್ಬಿಡುತ್ತೆ, ನಿಮಗೆ ಇದು ಕಂಪನಿ ನಿಮಗೆ ಏನು ಪಾಯಿಂಟ್ಸನ್ನು ಕೊಡ್ತದೆ, ಬೋನಸನ್ನು ಕೊಡ್ತದೆ. ಆವಾಗ ಏನಾಯಿತು, ಈ ಪ್ರಾಡಕ್ಟು ಫ್ರೀ ಆಗಿಬಿಡ್ತು ನೋಡಿ. ಫ್ರೀಯಾಗಿ ನೀವಿರ್ಬೋದು, ನಿಮ್ಮ ಕುಟುಂಬದವರು ಇರ್ಬೋದು, ಫ್ರೀಯಾಗಿ ಈ ಪದಾರ್ಥವನ್ನು ಉಪಯೋಗಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ಉಳಿಸ್ಕೊಂಡ್ರಿ. ಒಂದು ಭಾಗ. ಇನ್ನೊಂದು ಭಾಗದಲ್ಲಿ ಏನು ಅಂತ ಹೇಳಿದರೆ, ಇದನ್ನು ಮನೆಯಲ್ಲಿದ್ದುಕೊಂಡೇ ಹೆಣ್ಣು ಮಕ್ಕಳು ಈ ಒಂದು ಇದನ್ನು ಒಂದು ದೊಡ್ಡ ಉದ್ದಿಮೆಯನ್ನಾಗಿ ಇದನ್ನು ಮಾಡ್ಬೋದು. ವುಮನ್ ಎಂಟರ್ಪ್ರಿನರ್ಶಿಪ್ಪನ್ನು ನೀವು DXN through, ಈ ಪ್ಲ್ಯಾಟ್ಫಾರ್ಮ್ ಥ್ರೂ ನೀವು ಮಾಡ್ಕೊಳ್ಬೋದು. ವುಮನ್ ಎಂಟರ್ಪ್ರಿನರ್ಶಿಪ್ ಮನೇಲಿದ್ದುಕೊಂಡೇ ಇವತ್ತು ಸಾಕಷ್ಟು ಮಹಿಳೆಯರು ಏನು ಇವತ್ತಿನ ಜೀವನ ಯಾವ ರೀತಿ ಇದೆ ಅಂತ ಹೇಳಿದರೆ, ಏನಾದರೂ ಉದ್ಯೋಗವನ್ನು ಮಾಡಬೇಕು, ಯಾವುದಾದ್ರೂ ವ್ಯಾಪಾರವನ್ನು ಮಾಡಬೇಕು, ನನಗೆ ಮನೆಯಿಂದ ಹೊರಗೋಗಿ ಮಾಡಲಿಕ್ಕಾಗಲ್ಲ, ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಈ ಕುಟುಂಬ ನಿರ್ವಹಣೆಯಲ್ಲೇ ನನಗೆ ಟೈಮ್ ಸಾಕಾಗ್ತಾ ಇಲ್ಲ, ನಾನು ಇದನ್ನು ಹೊರಗಡೆ ಹೋಗಿ ಮಾಡಲಿಕ್ಕಾಗಲ್ಲ ಅಂತ ಹೇಳುವವರಿಗೆ ಮನೇಲಿದ್ದುಕೊಂಡೇ ನೀವು ಬಲು ದೊಡ್ಡ ಅಂತಾರಾಷ್ಟ್ರೀಯ ಉದ್ಯಮವನ್ನು ಮನೇಲಿದ್ದುಕೊಂಡೇ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನೇ ಕೂಡ ಮನೇಲಿದ್ದುಕೊಂಡೇ ಈ ವ್ಯವಹಾರವನ್ನು ಪ್ರಾರಂಭಿಸಿದೆ. ಏನು ಅಂತೇಳಿದ್ರೆ, ನನಗೆ ತುಂಬ ಆರೋಗ್ಯದ ಪ್ರಯೋಜನಗಳು ನನಗೆ DXNನಿಂದ ಸಿಕ್ಕಿದೆ. ಅದನ್ನಿಟ್ಕೊಂಡ್ಬಿಟ್ಟು ನಾನೇನು ಮಾಡಿದೆ ಅಂತ ಹೇಳಿದರೆ, ಮನೇಲಿದ್ದುಕೊಂಡೇ ಜನರಿಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಇಂತಹ ಒಂದು ಗ್ಯಾನೋಡರ್ಮವನ್ನು ಉಪಯೋಗಿಸಿ ಆರೋಗ್ಯವನ್ನು ಉಳಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇವತ್ತು ಬಲುದೊಡ್ಡ ಉದ್ಯಮವನ್ನು ನೀವು ಇದರಲ್ಲಿ ಕಟ್ಟಬಹುದು. ಅದರ ಜೊತೆಗೆ DXN company ಏನಿದೆಯಲ್ಲ, ತುಂಬ ಸ್ಟ್ರಾಂಗೆಸ್ಟ್ ಕಂಪನಿ. ಡೈರೆಕ್ಟ್ ಸೆಲ್ಲಿಂಗ್ನಲ್ಲಿ ಇದು ತುಂಬ ಸ್ಟ್ರಾಂಗ್ ಆಗಿರುವಂತಹ ಕಂಪನಿ. ಯಾವುದೋ ಇವತ್ತು ಬಂದು ನಾಳೆ ಹೋಗುತ್ತೆ, ನೀವು ಮಾರ್ಕೆಟ್ನಲ್ಲಿ ಏನೋ ಒಂದು ನೋಡ್ತೀರಾ, ಆಮೇಲೆ ಯಾವುದೋ ಮೆಂಬರ್ಶಿಪ್ಪು ಬಿಸ್ನೆಸ್ ಇದು ಆ ರೀತಿ ಅಲ್ಲ. ಇದನ್ನು ಸ್ವಂತ ಉದ್ಯಮವಾಗಿ ನೀವು ಬೆಳೆಸಿದಾಗ ನಿಮಗೆ ಏನಾದರೂ ಇದರಲ್ಲಿ ನಾವು ವೆಲ್ತನ್ನು ಗಳಿಸಬೇಕು ಅಂತ ನಿಮಗೆ ಆಸೆ ಇದ್ದರೆ ನೀವು ಮನೆಯಲ್ಲಿದ್ದುಕೊಂಡೇ ಯಾವುದೇ ರೀತಿಯಿಂದ ಶಾಪಿನ ರೆಂಟ್ ಕೊಡಬೇಕಾಗಿಲ್ಲ, ಕೆಲಸದವರಿಗೆ ಸಂಬಳ ಕೊಡಬೇಕಾಗಿಲ್ಲ, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕಾಗಿಲ್ಲ, ಏನೂ ಇಲ್ಲ. ಮನೆಯಲ್ಲೇ, ನಿಮ್ಮ ಮನೆಯಲ್ಲಿ ಚಿಕ್ಕದಾಗಿ ಒಂದು ಸೆಲ್ಫಲ್ಲೇ ನೀವು ಒಂದು 10,000 ರಿಂದ 15,000 ರೂಪಾಯಿ ಪ್ರಾಡಕ್ಟನ್ನು ಇಟ್ಕೊಂಡ್ಬಿಟ್ಟು ಅದನ್ನು ನೀವು ಹೆಣ್ಣು ಮಕ್ಕಳಿಗೆ ಇದೇ ರೀತಿಯಾಗಿ ನೀವು ಇದನ್ನು ಪ್ರಾರಂಭಿಸ್ಬೋದು ಅಂತ ತೋರಿಸಿದರೆ ವಿತೌಟ್ ಎನಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಲು ದೊಡ್ಡ ಬಹುರಾಷ್ಟ್ರ ಅಂತಾರಾಷ್ಟ್ರೀಯ ಕಂಪನಿ DXN, ಬಲು ದೊಡ್ಡ MNCಯಲ್ಲಿ ನೀವೊಂದು ಬಿಸ್ನೆಸ್ ಪಾರ್ಟ್ನರ್ ಆಗಿ ಸೇರ್ಕೊಳ್ಳಿಕ್ಕೆ ಚಾನ್ಸ್ ಇದೆ. ಅದ್ರ ಜೊತೆಗೆ ನಿಮ್ಮ ಕುಟುಂಬದ ಆರೋಗ್ಯವನ್ನು ಉಳಿಸ್ಕೊಂಡ್ರಿ, ಅದರಿಂದ ಆದಾಯವನ್ನು ಪಡೆದ್ರಿ, ನಿಮ್ಮ ಜೊತೆಗೆ ಬಂದವ್ರಿಗೂ ಕೂಡ ನೀವು ಮಾರ್ಗದರ್ಶನವನ್ನು ಮಾಡ್ತೀರಾ, ಈ ರೀತಿ ಮಾಡೋದ್ರಿಂದ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವು ಇನ್ನೊಂದು ರೀತಿಯಲ್ಲಿ ಯಾವ ರೀತಿ ಹೆಲ್ಪ್ ಮಾಡ್ತಾ ಇದ್ದೀವಿ ಅಂದರೆ ಪಾವರ್ಟಿಯನ್ನು, ಬಡತನವನ್ನು ನಿರ್ಮೂಲನೆಯನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟು ಕೂಡ ಡೈರೆಕ್ಟ್ ಸೆಲ್ಲಿಂಗ್ನಲ್ಲಿ ಸೆಲ್ಲಿಂಗಿಗೆ ನಮ್ಗೆ ಏನು ಮಾಡ್ತದೆ ಅಂತ ಹೇಳಿದ್ರೆ ಸಪೋರ್ಟ್ ಮಾಡ್ತಾ ಇದೆ, ಮಾಡಿ ಅಂತ ಹೇಳ್ಬಿಟ್ಟು. ಒನ್ಸ್ ನೀವೇನಾದರೂ ಇದನ್ನು ಉದ್ದಿಮೆಯಾಗಿ ತಗೊಂಡಾಗ ನಿಮ್ಗೇನಿದೆ ಅಂತ ಹೇಳಿದರೆ ಪ್ರತಿ ವರ್ಷ ಫಾರಿನ್ ಟ್ರಿಪ್ ಬೇಕಾ, ಅದಿದೆ. ಟೈಮ್ ಫ್ರೀಡಮ್ ಬೇಕಾ, ಟೈಮ್ ಫ್ಲೆಕ್ಸಿಬಿಲಿಟಿ ಇದೆ. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮ್ಮ ಟೈಮಲ್ಲಿ ನೀವು DXN ಮಾಡ್ಬೋದು. ಬಾಸ್ ಫ್ರೀಡಮ್ ಇದೆ. ಇವತ್ತು ಬಾಸಿಸಮ್ನಲ್ಲಿ ಎಲ್ಲರೂ ವರ್ಕ್ ಪ್ಲೇಸಲ್ಲಿ ವರ್ಕ್ ಮಾಡಲಿಕ್ಕೆ ಆಗ್ತಾ ಇರಲ್ಲ. ಬಾಸ್ ಫ್ರೀಡಮ್ ಬೇಕಾ, ಟೈಮ್ ಫ್ರೀಡಮ್ ಬೇಕಾ, ನಿಮಗೆ DXNಗೆ ಬಂದಾಗ ಸಿಗ್ತದೆ. ನಿಮಗೆ ನೀವೇ ಬಾಸು. ಇದೊಂದು ಸ್ವಂತ ಉದ್ಯಮ. ಹೆಚ್ಚು ನೀವು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಇಲ್ಲದೇ ಎಷ್ಟು ಸಹಸ್ರಾರು ಜನರನ್ನು ನೀವು ಇದಕ್ಕೆ ತಂದುಬಿಟ್ಟು ಅದ್ರ ಜೊತೆಗೆ ಕೂಡ ನೀವು ಏನು ಅಂತ ಹೇಳಿದರೆ ಫಾರಿನ್ ಟ್ರಿಪ್ಪನ್ನು ಕೂಡ ಪ್ರತಿ ವರ್ಷ ನೀವು ಇದರಲ್ಲಿ ಮಾಡಬಹುದು. ಅದ್ರ ಜೊತೆಗೆ ನಿಮ್ಮ ಬಿಸ್ನೆಸ್ ಅಸೋಸಿಯೇಟ್ಸ್ಗೂ ಕೂಡ ಆ ದಾರಿಯನ್ನು ತೋರಿಸಬಹುದು. ನೀವು ಮನೇಲಿದ್ದುಕೊಂಡೇ ಒಂದು ಬಲುದೊಡ್ಡ ಉದ್ಯಮವನ್ನು ಪ್ರಾರಂಭಿಸಿ ಸಹಸ್ರಾರು ಜನರಿಗೆ ನೀವು ದಾರಿದೀಪ ಆಗ್ಬೋದು. ಆರೋಗ್ಯವನ್ನು ಕೊಡ್ತೀರಾ ನೀವು, ಐಶ್ವರ್ಯವನ್ನು. ಇದರಲ್ಲಿ ಇದನ್ನೇ ನಾನು ಮೇಯ್ನಾಗಿ ತಗೊಳ್ತೇನೆ, ಇದರಲ್ಲೇ ದುಡಿದು ತಿಂತೀನಿ ಅನ್ನೋರಿಗೆ ಬಹಳ ಒಳ್ಳೆಯ ಒಂದು ಅಪಾರ್ಚುನಿಟಿ DXN ನಿಮಗಾಗಿ ಇದೆ. ಬಹಳ ವರ್ಷದ ಓಲ್ಡ್ ಕಂಪನಿ DXN ಬಹಳ ಸ್ಟ್ರಾಂಗ್ ಆಗಿದೆ, ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿದೆ. ಪ್ರತಿಯೊಂದು ಕೂಡ ನೀವು ಫ್ಯಾಕ್ಟ್ರಿಯನ್ನು ಕೂಡ ವಿಸಿಟ್ ಮಾಡ್ಬೋದು. ಪಾಂಡಿಚೇರಿ ಫ್ಯಾಕ್ಟ್ರಿ ಇರ್ಬೋದು, ಸಿದ್ದಿಪೇಟೆ ಫ್ಯಾಕ್ಟ್ರಿ ಇರ್ಬೋದು, ಎಲ್ಲವನ್ನೂ ಕೂಡ ನೀವು ವಿಸಿಟ್ ಮಾಡಿ ನಿಮ್ಮ ಮನದಟ್ಟ ಮಾಡ್ಕೊಳ್ಬೋದು. All products are proven products, certified products. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಮನ್ನಣೆ ಪಡೆದಿರುವಂತಹ ಎಲ್ಲ ಸರ್ಟಿಫಿಕೇಟನ್ನು ಈ ಪ್ರಾಡಕ್ಟ್ಗಳು ಹೊಂದಿದೆ. ಈ ಉದ್ಯಮಕ್ಕೂ ಕೂಡ ನಮಗೆ ಬಹಳ ಬೆಂಬಲವನ್ನು ನಾವು ಸಣ್ಣದಾಗಿ ನೀವು ಸ್ಟಾರ್ಟ್ ಮಾಡಿದರೂ ಕೂಡ ಮುಂದೆ ನಿಮಗೇನು ಅಂತೇಳಿದರೆ ಎಲ್ಲ ಬ್ಯಾಂಕಿನಿಂದ ಇರ್ಬೋದು, ಎಲ್ಲ ಒಂದು ಏನು ಹಣಕಾಸಿನ ಸಹಾಯ ನಿಮಗೆ ಬೇಕಾಗಿತ್ತು ಅಂದರೂ ಕೂಡ ನೀವು ಇದನ್ನು ಪಡ್ಕೊಳ್ಬೋದು. ಇದರಲ್ಲಿ ಆ ರೀತಿಯಲ್ಲಿ ಇದರಲ್ಲಿ ಮುಂದುವರಿಲಿಕ್ಕೆ ಚಾನ್ಸ್ ಇದೆ. ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳು ಯಾರಿಗೆಲ್ಲ ಆದಾಯ ಬೇಕು, ನೀವೇನೇ ಉದ್ಯೋಗ ಮಾಡ್ತಾಯಿರಿ, ನೀವು ಬ್ಯೂಟಿ ಪಾರ್ಲರ್ ನಡೆಸ್ತಾ ಇರ್ಬೋದು, ಅಥವಾ ಟೈಲರಿಂಗ್ ಮಾಡ್ತಾ ಇರ್ಬೋದು, ಅಥವಾ ನೀವು ಟೀಚರ್ಸ್ ಇರ್ಬೋದು, ಅಥವಾ ಬೇರೆ ಏನೋ ಒಂದು ವ್ಯವಹಾರವನ್ನು ನೀವು ಮಾಡ್ತಾ ಇದ್ದೀರ, ಆ ವ್ಯವಹಾರದ ಜೊತೆಗೆ ಸೆಕೆಂಡರಿ ಇನ್ಕಮ್ ಆಗಿಬಿಟ್ಟು ನೀವು ಇದಕ್ಕೆ ಬರ್ಬೋದು. ಏನಪ್ಪ DX ಏನೆಲ್ಲ ಕೊಡ್ತದೆ ಅಂತ ಹೇಳಿದರೆ, DXನಲ್ಲಿ ಹೆಂಗಾಗಿ ರಿಟೈರ್ಮೆಂಟ್ ಆಗ್ಬೋದು. ಸಣ್ಣ ವಯಸ್ಸಿಗೆ ನೀವೊಂದು ಅಪಾರವಾದ ವೆಲ್ತನ್ನು ಗಳಿಸ್ಬಿಟ್ಟು ಬೇಗ ರಿಟೈರ್ಮೆಂಟ್ ಆಗಿ ಈ ಲೈಫನ್ನು ಎಂಜಾಯ್ ಮಾಡ್ಬೋದು. ಸಾಕಷ್ಟು ನಿಮ್ಮ ಹತ್ರ ಟೈಮ್ ಇರ್ತದೆ, you can enjoy your life. ಹಾಗಾಗ್ಬಿಟ್ಟು ನಿಮಗೆ ಪ್ರತಿಯೊಂದು ಹಂತದಲ್ಲೂ ಕೂಡ DXN ಎಲ್ಲದಕ್ಕೂ ಏನೇ ಮಾಡ್ತಾ ಇರಿ ನೀವು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಬೇರೆ ಯಾವ್ದಾದ್ರು ವ್ಯಾಪಾರ ಇರ್ಬೋದು, ಏನೇ ಮಾಡ್ತಾ ಇರಿ, ಎಲ್ಲೇ ಇರಿ, ಎಷ್ಟೇ ದೊಡ್ಡದಾದ ಮನೆ ಇರಲಿ, ಚಿಕ್ಕದಾದ ಮನೆ ಇರಲಿ, ಏನೇ ಇರಲಿ, ಹೇಗೆ ಇರಲಿ, ನೀವು ಜಸ್ಟ್ ನೀವೊಂದು ಇದ್ರ ಬಗ್ಗೆ ತಿಳ್ಕೊಂಡು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳಿದರೆ, ನೀವಿವತ್ತು ನಿಮಗೆ ಗೊತ್ತಿಲ್ಲದ ಹಾಗೆ ಒಂದು ಏನೊಂದು ಟ್ರೆಮೆಂಡಸ್ ಆದಂತಹ ಬಲು ದೊಡ್ಡ ಒಂದು ಎಂಟ್ರಪ್ರಿನರ್ ಆಗಿ, ಉದ್ಯಮಿಯಾಗಿ ನೀವು ಇದರಲ್ಲಿ ಬೆಳಿತೀರ.
ಮೇಡಮ್ ಅವ್ರು, ಇದ್ರಾಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಖರ್ಚು ಏನಾದರೂ ಬರುತ್ತಾ ಅಥವಾ ಇದಕ್ಕೆ ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡ್ಬೇಕಾ ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ಅದಕ್ಕೆ ಇದ್ರ ಬಗ್ಗೆ ದಯವಿಟ್ಟು ತಾವು ಹೇಳ್ಕೊಟ್ರೆ.
ಓಕೆ ಸರ್, ಇಲ್ಲಿ ರಿಜಿಸ್ಟ್ರೇಷನ್ನಿಗೆ ಅಂತ ಯಾವುದೇ ಫೀಯನ್ನು DXN company ತಗೊಳ್ಳೋದಿಲ್ಲ. ಅಪ್ಲಿಕೇಶನ್ ಫಾರ್ಮಿಗೆ 5 ರುಪೀಸ್ ಇದೆ. ನಿಮ್ಮ ಆಧಾರು, ಪ್ಯಾನು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಕೊಟ್ಟು ನೀವು ಇದರಲ್ಲಿ ಜಾಯ್ನಿಂಗ್ ಆಗ್ಬೋದು. ಅದ್ರ ಜೊತೆಗೆ ಪ್ರಾಡಕ್ಟ್ಗಳನ್ನು ನೀವು ತಗೊಂಡು ನೀವು ಬಳಕೆಯನ್ನು ಮಾಡಬೇಕು. ಒಂದು ಸೆಟ್ ತೊಗೊಂಡು ನೀವು ಬಳಕೆ ಮಾಡಿ, ಇನ್ನೊಂದು ಸೆಟ್ಟನ್ನು ನೀವು ಜನರಿಗೆ ಕೊಡಿ. ನೀವು ಏನು ಉಪಯೋಗಿಸಿದಾಗ ನಿಮ್ಮ ಅನುಭವ, what is your experience with the products, ಅದನ್ನು ಶೇರ್ ಮಾಡಿ. ಸೇಲ್ ಎಲ್ಲ ಶೇರ್, ನೀವು ಶೇರ್ ಮಾಡಿದಾಗ ಇಲ್ಲೇನಾಗ್ತದೆ ಅಂತ ಹೇಳಿದರೆ, ಇವತ್ತು ಏನೇನು ಆಗದಿದ್ದಂತಹ ಒಂದು ಮಿರಾಕಲ್ ಬೆನಿಫಿಟ್ಸು ರಿಸಲ್ಟ್ಸ್ ಈ ಪ್ರಾಡಕ್ಟಿಂದ ಬಂತು ಅಂದರೆ, ಆ ರೀತಿ ಗ್ಯಾನೋಡರ್ಮಾ ಅನ್ನುವಂಥದ್ದೇ ಒಂದು ಮಿರಾಕಲ್ ಹರ್ಬ್ ಅದು, ಅದರಿಂದ ಒಂದು ರಿಸಲ್ಟ್ ಬಂತು. ಸೊ ಹಾಗಾಗಿ ಈ ಪ್ರಾಡಕ್ಟ್ಗಳನ್ನು ನೀವು ತಿಂದಾಗ ನಿಮಗೆ ಆ ಅನುಭವ ಏನಾಗ್ತದೆ, ಅದು ಜನರ ಮುಂದೆ ನೀವು ಹಂಚಿದಾಗ ಅವರು ಕೂಡ ತಗೊಳ್ತಾರೆ. ಹಾಗೆಯೇ ಒಂದು ಸಣ್ಣದಾಗಿ ನಿಮ್ಮದು ಪ್ರಾರಂಭವಾದ ಉದ್ಯಮ ಬಲು ದೊಡ್ಡ ಉದ್ಯಮವಾಗಿ ಬೆಳೀತದೆ. ಎಕ್ಸಾಂಪಲ್ ನಾವೇ ಕೂಡ ನಾವು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದು, ಇವತ್ತು ದೊಡ್ಡ ಮಟ್ಟದಲ್ಲಿ ಇದನ್ನು ನಾವು ತಗೊಂಡು ಹೋದ್ವಿ. ಆದರೆ system is very very important. ಯಾರಿಗೆಲ್ಲ ನೀವು ಬಂದುಬಿಟ್ಟು ಇದನ್ನು ಬಿಸ್ನೆಸ್ ಆಗಿ ತಗೊಳ್ತಾನೆ, ಇದರಲ್ಲಿ ನಾನು ಎಂಟರ್ಪ್ರಿನರ್ ಆಗ್ತಾನೆ ಅಂದರೆ ಒಂದು ಸಿಸ್ಟಮ್ ಅಂತ ಇದೆ. ಆ ಸಿಸ್ಟಮನ್ನು ನೀವು ಫಾಲೋ ಮಾಡ್ತಾ ಹೋದರೆ, ಅದರಲ್ಲಿ ಕಲಿತಾ ಹೋದರೆ, ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಾ ಹೋದರೆ, ನೀವು ಕೂಡ ಒಂದಿನ ಇದರಲ್ಲಿ ಫೈನಾನ್ಷಿಯಲ್ ಫ್ರೀಡಮನ್ನು ತಗೊಳ್ಬೋದು. ಮಿಲಿಯನ್ ಇರ್ಬೋದು, ಬಿಲಿಯನ್ ಇರ್ಬೋದು, ಎಲ್ಲ ಆಗಲಿಕ್ಕೂ ಇದೊಂದು ಪ್ಲ್ಯಾಟ್ಫಾರ್ಮು ಅತ್ಯದ್ಭುತವಾದದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.